ದೇವ್ರೆ, ನಿನ್ನೇ ನಂಬಿರೋ ಈ ಅನಾಥನಿಗೆ ಯಾಕಪ್ಪ ಇಂಥ ಶಿಕ್ಷೆ? ಕೆಲಸ ಸಿಗುತ್ತೇನೋ ಅಂತ ಇದ್ದೂರನ್ನ ಬಿಟ್ಟು ಇನ್ನೆಲ್ಲೋ ಹೊರಟಿರೋ ನನ್ನನ್ನ ಇಲ್ಲಿಗೆ ತಗೊಂಡ್ಬಂದು ನಿಲ್ಲಿಸ್ದೆ. ಇನ್ ಮುಂದಕ್ಕೆ ನೀನೇ ದಾರಿ ತೋರ್ಸು. ಅದಕ್ ಮುಂಚೆ ಈ ಹಸ್ದಿರೋ ಹೊಟ್ಟೆಗೆ ಏನಾದ್ರೂ ದಾರಿ ತೋರ್ಸು ತಂದೆ.
ಏ ಶ್ರೀದೇವಿ, ಸಾವಿರ ರೂಪಾಯಿ ನೋಟ್ನ ಯಾವತ್ತಾದ್ರೂ ನೋಡಿದ್ಯೇನೆ? ಹ್ಮ್, ನಿನಗೇನ್ ಗೊತ್ತು ಇದ್ರ ಬೆಲೆ?
ನಾವು ಸಿಟಿ ಜನ ಅಮ್ಮ, ನಮ್ಗೆಲ್ಲ ಗೊತ್ತಿದೆ, ನೀನೇನು ಹೇಳ್ಕೊಡಕ್ ಬರ್ಬೇಡ.
ಆಹಾಹಾಹಾ. ನಾಡಿದ್ದು ಸಂತೆ ಖರ್ಚಿಗೆ ಅಂತ ನಮ್ಮವ್ವ ಕೊಟ್ಟಿರೋದು ಗೊತ್ತಾ? ನಾಡಿದ್ದು ಸಂತೆನಲ್ಲಿ ಬಿಂದಿ ತಗೋತೀನಿ, ಬಳೆ ತಗೋತೀನಿ, ಬಟ್ಟೆ ತಗೋತೀನಿ, ಇನ್ನು ಏನೇನೇನೇನೋ ತಗೋತೀನಿ ಗೊತ್ತಾ? ಅಯ್ಯೋ ನನ್ ಕಾಸು, ನನ್ ಕಾಸು!
ಕಾಸು. ಸ್ವಾಮಿ, ಇಷ್ಟು ಬೇಗ ನನ್ನ ಮೇಲೆ ದಯ ತೋರಿಸ್ಬಿಟ್ಟ. ದೇವ್ರೆ, ನೀನೇ ದೊಡ್ಡವನು.
ಅಯ್ಯಯ್ಯೋ, ಎಲ್ಲಿ ಹೋಯ್ತು? ಏ ಹುಚ್ಚ, ನನ್ ಸಾವಿರ ರೂಪಾಯಿ ನೋಟ್ ಈ ಕಡೆ ಏನಾದ್ರು ಹಾರ್ ಬಂತ? ನೀನೇನಾದ್ರೂ ನೋಡ್ದಾ?
ಆ ನೋಟ್ ನಿಮ್ದ?
ಇಲ್ಲ, ನಿಮ್ಮಪ್ಪಂದು.
ಅಲ್ಲಿ ಹೋಯ್ತವ್ರ ನೋಡಿ, ಅವ್ರು ತಗೊಂಡ್ ಹೋಯ್ತವ್ರೆ.
ಹ್ಮ್ ಹ್ಮ್ ಬಾರೆ ಅವನ ಕೇಳೋಣ.
ಸ್ವಾಮಿ, ಒಂದ್ ಸೋಡಾ ಕೊಡಿ, ತುಂಬಾ ಬಾಯಾರಿಕೆ ಆಗ್ತಿದೆ.
ಯೋ ಯೋ ಚೌಕಳಿ ಶರ್ಟು, ನಿನ್ನೆ ಕರ್ದಿದ್ದು.
ನನ್ನ
ಆ ನಿನ್ನೆ ಆ ಸಾವಿರ ರೂಪಾಯಿ ನೋಟು ನಂದು, ಕೊಡಿಲಿ.
ಅದು ಆ ದೇವ್ರು ಕೊಟ್ಟಿದ್ದು.
ಆ ಆ ಅದ್ಯಾವ್ರು ಗುಡಿಯೊಳಗಡೆ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡಿದ್ದಾನೆ, ನೀ ಬಂದ್ ಕೇಳಿದ ತಕ್ಷಣ ಎಣಿಸ್ಕೊಡೋದಕ್ಕೆ. ಕೊಡೆಯ ದುಡ್ಡು.
ಯೋ, ದೇವಸ್ಥಾನದಲ್ಲಿ ಸಾವಿರ ರೂಪಾಯಿ ನೋಟು ಹೇಗಿದೆ ಅಂತ ತೋರಿಸ್ತಾ ಇದ್ಲು, ಏನೋ ಗಾಳಿ ಹಾರ್ ಬಂದು ಬಿದ್ದಿರ್ಬೇಕಪ್ಪ, ಅದನ್ನೇ ಎತ್ತಿಟ್ಕೊಂಡ್ಬಿಡದ ನೀನು?
ಹ್ಮ್
ಅದು ಅದು
ಯೋ, ಆ ಭಿಕ್ಷುಕ ಹೇಳಿದಾನೆ ನೀನೇ ನನ್ ದುಡ್ಡನ್ನ ತಗೊಂಡ್ ಹೋಗಿರೋದು ಅಂತ. ಈಗ ಒಳ್ಳೆ ಮಾತಿನಿಂದ ದುಡ್ಡನ್ನ ಕೊಡ್ತೀಯೋ ಇಲ್ವೋ?
ಅದು ಅದು
ಆ ಕೊಡಿಲೆ.
ಯೋ ಯೋ, ನನ್ಗೆ ಏನ್ ಮಾಡಿಸ್ತಾನ? ಏನಂಗ್ ಮಕ ನೋಡ್ತಾ ಇದೀಯಾ? ಏ ತೆಗೆ ಕಾಸು.
ಅದು ಆ ಹುಡುಗಿ ತಗೊಂಡ್ ಹೋದ್ಲು.
ಅಂದ್ರೆ ಕಾಸಿಲ್ವಾ?
ಹ್ಮ್, ನನ್ನ ಹತ್ರ ಏನೂ ಇಲ್ಲ.
ಏನು ಇಲ್ವಾ?
ಹ್ಮ್
ಅದಕ್ ತಲೆ ಕೆಡ್ಸ್ಕೊಳ್ಳೇಬೇಕಾಗಿಲ್ಲ. ಹ್ಮ್, ಶರ್ಟ್ ಬಿಚ್ಕೊಡು.
ರೇ, ಬೇಡ ರೇ.
ನಾನು ಎಷ್ಟು ಜೋಪಾನ ಮಾಡಿಟ್ಕೊಂಡಿದ್ದೆ ಗೊತ್ತೇನೆ ಅದನ್ನ?
ಹೌದೇನೆ?
ಅಯ್ಯೋ,
ಅಲ್ಲ್ ನೋಡಿ.
ಅಯ್ಯಯ್ಯೋ,
ಓಂ ನಮ ಶಿವ, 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 ಓಂ ನಮ ಶಿವ. ಹ್ಮ್, ಯಾಕ್ರಿ ತಲೆಗೆ ಕೆಟ್ಟದ? ಎಣ್ಣೆ ಎಣ್ಣೆ ಮಾಡ್ಕೊಂಡ್ ಬಂದಿರ?
ಏಯ್
ಮನೆ ಹೇಳ ಬಂದಿರ?
ಕುಂಬ್ಳಕಾಯಿ ನನ್ನ ಮಗನೇ, ಬೆಳಗ್ಗೆ ಬೆಳಗ್ಗೆ ಮೂರ್ ನಾಮ ಹಾಕೊಂಡು ಅಡ್ಡ ಬಂದಿದ್ಯೇನೋ?
ಕುಂಬಳಕಾಯಿ ನನ್ ಮಗನೇ, ಶುಭ ನುಡಿಯೋ ಸೋಮ ಅಂದ್ರೆ ಗೂಬೆಕಾಂತು ಮಾಮ ಅಂತ. ನನ್ ಮಗನೇ ಬೆಳಗ್ಗೆ ಬೆಳಗ್ಗೆನೆ ಹಾಕ ಬಂದಲ್ಲೋ. ಇವತ್ತೆಲ್ಲ ನಮ್ಗೆ ನಮಗಿದೆ.
ಏ ಗುದ್ದಿದ್ ನೀವು, ಬಿದ್ದಿದ್ ನಾನು. ನನ್ಗೆ ಆವಾಜ ಅದು ಈ ಕೌಬಾಯ್ ಕುಳ್ಳನ್ಗೆ.
ಓಹೋ, ಯಾರಪ್ಪ ಬೆತ್ತ ಸ್ವಾಮಿ? ಸ್ವಾಮಿ ಅಪ್ಪ, ಅಣ್ಣ ಬಾ ಬಾಪ್ಪ ಇಲ್ಲಿ ಬಾ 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 ಇಲ್ಲಿ ನಿಂತ್ಕೊಳ್ಳಪ್ಪ.
ಬಾ ಬಾ ಬಾಪ್ಪ. ಹ್ಮ್, ಅಲ್ಲಪ್ಪ, ನೋಡಕ್ಕೆ ವಿದ್ಯಾವಂತನ ತರ ಕಾಣ್ತೀಯ, ಈ ತರ ಶರ್ಟ್ ಬಿಚ್ಕೊಂಡು ರಸ್ತೆಯಲ್ಲಿ ಓಡಾಡ್ತಿದೀಯಲ್ಲ, ನೋಡ್ದ ಹೆಣ್ಮಕ್ಳು ಏನ್ ಅನ್ಕೋಬೇಕು?
ಅಲ್ಲ ಕಣಯ್ಯ, ನೋಡಕ್ ವಿದ್ಯಾವದನ್ ತರ ಕಾಣ್ತೀಯ, ಹೀಗ್ ಬೆತ್ಲಾಗ ಓಡಾಡ್ತಿದ್ಯಲ್ಲ, ಹೆಣ್ಮಕ್ಳು ನೋಡಿದ್ರೆ ಏನ್ ಅನ್ಕೊಳ್ಳೋದಿಲ್ಲ?
ತಮ್ಮೂರ್ ಯಾವುದು?
ಅಂದ್ಹಾಗೆ ತಮ್ಮೂರ್ ಯಾವ್ದು?
ತಮ್ಮ ನಾಮದೇಹ?
ತಮ್ಮ ನೇಮದೀಯ?
ತಿಮ್ಮ.
ಶಿವಪುರಾಣ.
ಯಾರ್ ನೋಡಕ್ಕೋಸ್ಕರ ಬಂದ್ರಿ?
ಯಾರ್ ನೋಡಕ್ಕೂ ಸಹ ಬಂದ್ರಿ?
ಈ ಊರಲ್ಲಿ ಯಾರೋ ದೊಡ್ಡ ಮನುಷ್ಯರು ಇದ್ದಾರೆ ಅಂದ್ರು, ಅವ್ರನ್ನೇ ನೋಡ್ಬೇಕಿತ್ತು.
ಹಂಗಂದ್ರೆ ನೋಡ್ರಿ, ನಾನು ದೊಡ್ಡ ಮನುಷ್ಯನೇ.
ಹಂಗಂದ್ರೆ?
ನಮ್ಮ ಮಾವ ನನಗೆ ಬಿಟ್ಟೋಗಿರೋ ಆಸ್ತಿ ಏನ್ ಗೊತ್ತಾ? ಈ ಕೋತಿ.
ಹ್ಮ್, ನಮ್ಮಕ್ಕ ಸಾಯ್ಬೇಕಾದ್ರೆ ನನಗೂ ಒಂದ್ ಆಸ್ತಿ ಬಿಟ್ಟೋದ್ಲು, ಅದ್ಯಾವ್ದು ಗೊತ್ತಾ? ಈ ಜಾಂಬು ಅಂತನ.
ಏನೋ ಜಾಂಬವಂತ ಅಂತೀಯಾ?
ನನ್ ಯಾಕೆ ಕೋತಿ ಅಂತೀರಾ?
ಏಯ್, ನಾನು ಕಣ ನಿಮ್ ಬಾವ.
ಅಣ್ಣ ಅಣ್ಣ ಅಣ್ಣ,
ಏ, ನಾನು ನಿಮ್ ಬಾಮ ಇದ್ನ.
ಏನಪ್ಪ?
ಏನ್ರಣ್ಣ ಊರಿಗೆ ಹೊಸ್ಬ, ತಮ್ಮಿಂದ ಏನಾದ್ರೂ ಒಂಚೂರು ಸಹಾಯ ಆಗುತ್ತೇನೋ ಅಂದ್ರೆ ನೀವು ನೀವೇ ಕಚ್ಚಾಡ್ತಿದ್ರೆ ಹೆಂಗ್ರಣ್ಣ?
ಹೌದಲ್ಲ.
ಓ ಹೌದಲ್ಲ?
ಆ ನೋಡಪ್ಪ, ಸೀದಾ ಹೋಗು, ಎಡಗಡೆ ತಿರುಕೋ, ಮೂರನೇದು ಒಂದು ದೊಡ್ಡ ಮನೆ ಇದೆ, ಅದೇ ನಮ್ಮ ಮೂರ್ ಚೇರ್ಮನ್ ರೂಮ್ ಮನೆ. ಅವ್ರ ಹತ್ರ ಹೋಗಿ ನಿನ್ ಕಷ್ಟ ಸುಖ ಹೇಳ್ಕೊ, ಏನಾದ್ರೂ ಸಹಾಯ ಮಾಡ್ತಾರೆ.
ಹ್ಮ್, ಸೀದಾ ಹೋಗು, ಎಡಗಡೆ ತಿರ್ಕೊ, ಬಲಗಡೆ ಮೂರನೇ ಮನೆ, ದೊಡ್ಡ ಮನೆ, ಅದೇ ನಮ್ಮ ಮೂರ್ ಚೇರ್ಮನ್ ಮನೆ. ನೀನ್ ಅಲ್ಲಿ ಹೋಗಿದ್ದೀನಿ, ಕಷ್ಟ ಸುಖ ಹೇಳ್ಕೊ, ನಿನ್ಗೆ ಕೆಲಸ ಸಿಕ್ಕೂ ಸಿಗ್ಬೋದು. ಹ್ಮ್,
ಹಾ ಆಯ್ತಣ್ಣ, ಬರ್ತೀನ.
ಆ ಬಾಪ್ಪ ಇಲ್ಲಿ ಬಾಯ.
ಆ
ಅಲ್ಲ, ಹಿಂಗ್ ಹೋದ್ರೆ ಹೆಂಗಪ್ಪ? ಏ ಕೊಬಾಯ್, ಇದೇನಿದು?
ಹ, ಇದು ಯಶವಂತಪುರ ಸೈಲಣ್ಣ.
ಏ ಬಿಚ್ಕೊಡ ನೋಡಿ, ಈಗ ಮಲ್ಲೇಶ್ವರಂ ಸ್ಟೈಲ್ ತರ ಇದೆ, ಕೊಡು, ಹಾಕಳಪ್ಪ ನೀನು.
ಬಿಚ್ಚರಿನ ಕೊಡು.
ಹಾಕು.
ಆಯ್ತಣ್ಣ, ತಮ್ಮಿಂದ ಬಹಳ ಉಪಕಾರ ಆಯ್ತು, ಬರ್ತೀನಿ.
ಹಾ ಹಾ, ಒಳ್ಳೇದು ಒಳ್ಳೇದು.
ನಡಿಯಪ್ಪ.
ಶಂಕರಪ್ಪ, ಶಂಕರಪ್ಪ, ಶಂಕರಪ್ಪ,
ಓ ಚೇರ್ಮನ್ರು,
ಏನಪ್ಪ ಗರ ಬಡ್ದಂಗ್ ಕೂತಿದೀಯ? ಅಂದಾಗೆ ಎರಡ್ ದಿವಸ ಊರಾಗಿರ್ಲಿಲ್ಲ, ಮದ್ವೆ ಎಲ್ಲ ಸಂದಾಗ್ ನಡೀತು ತಾನೆ?
ಆ ಮದುವೆ ನನ್ನ ಜೀವನದಲ್ಲಿ ಮರೆಯಲಾರ್ದಾಗ ಆಗೋಯ್ತು ಚೇರ್ಮನ್ರೇ. ಇದ್ದು ಒಬ್ಬನೇ ಒಬ್ಬ ಮಗ, ಅವನ್ ಮದುವೆ ಆಗಿ ಮೊಮ್ಮಕ್ಕಳ ಜೊತೆ ಸಂತೋಷವಾಗಿ ನಗನಗ್ತಾ ಕಾಲ ಕಳೆಯೋಣ ಅಂತ ಇದ್ದೆ. ಆದ್ರೆ ಆ ಭಗವಂತನಿಗೆ ಹಿಡಿಸ್ಲಿಲ್ಲ ಅಂತ ಕಾಣುತ್ತೆ. ನನ್ನ ಮಗನ್ನ ಅವನ ಪಾದಕ್ಕೆ ಕರ್ಕೊಂಡ್ಬಿಟ್ಟ ಚೇರ್ಮನ್ರೇ.
ನೀ ಏನು ಯೋಚನೆ ಮಾಡ್ಬೇಡಪ್ಪ, ಎಲ್ಲದಕ್ಕೂ ಆ ಶಿವ ಅವನೇ.
ಏನ್ ಶಿವ ಇದಾನೋ ಏನು, ಹೆಂಡತಿ ಹೋದ್ ಚಿಂತೆನ ಮರೆಯೋಕ್ ಮುಂಚೆನೆ ಮಗನ್ನೂ ಆ ಭಗವಂತ ಕರ್ಕೊಂಡ್ಬಿಟ್ಟ.
ಈಗ ನಾನು ಅನಾಥ ಆಗೋಗ್ಬಿಟ್ಟೆ ಚೇರ್ಮನ್ರೇ, ಅನಾಥ ಆಗ್ಬಿಟ್ಟೆ.
ನಿನಗ್ ತಿಳಿದೇ ಇರೋದು ಏನದೆ, ಮನುಷ್ಯ ಅಂದ್ಮೇಲೆ ಈ ಕಷ್ಟ ನೋವು ಎಲ್ಲ ಇದ್ದದ್ದೇ.
ನನ್ನ ಯೋಚನೆ ಇರ್ಲಿ ಚೇರ್ಮನ್ರೇ, ಪಾಪ ನನ್ನ ಸೊಸೆ, ಅವಳನ್ನ ನೆನ್ಸ್ಕೊಂಡ್ರೇನೆ ನನಗೆ ಅಯ್ಯೋ ಅನ್ಸುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಕಷ್ಟಗಳು ನುಂಗ್ಕೊಂಡು ಮಾವ ಜೀವನ ಪೂರ್ತಿ ನಿಮ್ ಜೊತೆಲೇ ಇದ್ಕೊಂಡು ನಿಮ್ ಸೇವೆನೇ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಿದ್ದಾಳೆ. ನನಗೆ ಗೊತ್ತಿರೋ ಸಂಗೀತನ ಹಳ್ಳಿ ಮಕ್ಕಳಿಗೆಲ್ಲ ಹೇಳ್ಕೊಟ್ಟು ನಾಲ್ಕು ಅಕ್ಷರ ಕಲ್ಸ್ಕೊಟ್ಟು ಸಮಾಜ ಸೇವೆ ಮಾಡ್ತೀನಿ ಅಂತ ನನ್ನ ಜೊತೆಲೇ ಬಂದ್ಬಿಟ್ಟಿದ್ದಾಳೆ.
ಅದ್ ಸರಿ, ನಿಮ್ ಸೊಸೆಯಲ್ಲಿ?
ಆ ಚೆಲ್ವಿ, ಅಮ್ಮ ಚೆಲ್ವಿ.
ಮಾವ.
ಇವರು ನಮ್ಮೂರ್ ಚೇರ್ಮನ್ರು, ನನಗೆ ತುಂಬಾ ಆತ್ಮೀಯರು.
ನಮಸ್ಕಾರ.
ನಮಸ್ಕಾರ ಕವ.
ಮಾವ, ಕಾಫಿ.
ಆಯ್ತು ಮಾಡಮ್ಮ.
ಅಂದಾಗೆ ಶಂಕರಪ್ಪವ್ರೆ, ನಿಮ್ ಸೊಸೆ ಒಳ್ಳೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಇದ್ದಂಗೊಳಕಪ್ಪ.
ಹೌದು ಚೇರ್ಮನ್ರೆ, ಅದೇ ನನ್ನ ಪುಣ್ಯ. ಬನ್ನಿ ಒಳಗಡೆ, ನನ್ನ ಸೊಸೆ ಕೈನ ಕಾಫಿನ ನೀವು ಕುಡಿಲೇಬೇಕು.
ಏ ನಾ ಇಲ್ಲಿ ಕಾಪಿ ಕುಡಿತಾ ಕೂತ್ರೆ ಅಲ್ಲಿ ಆಳ್ಗಳು ತೋಟತ್ತವ ಆಟ ಆಡ್ಕತ್ ಕೂತಿರ್ತಾರೆ. ಬತ್ತಿಂಕಪ್ಪ.
ಆಯ್ತು.